ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ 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 ಹೆಂಗ್ ಉಲ್ಟಾ ಹೊಡೆದ್ರು ನೋಡಿ ಈಶ್ವರಪ್ಪ. ಹೋಗ್ತಾ ಇದ್ದವ್ರು ಹಂಗೆ ಹೋಗ್ತಾ ಇದ್ದವ್ರು ಹಂಗೆ ಯೂಟರ್ನ್ ತಗೊಂಡ್ಬಿಟ್ರು. ಈ ಚಿಕ್ಕವರಿದ್ದಾಗ ಈ ಟೇಪ್ ರೆಕಾರ್ಡಿಗೆ ಕ್ಯಾಸೆಟ್ ಹಾಕ್ತಾಯಿದ್ರು, ಒಂದು ಸೈಡ್ ಮುಗ್ದ ಕೂಡಲೇ ಹಂಗೆ ತಿರುಗಿಸಿ ಇನ್ನೊಂದು ಸೈಡ್ ಹಾಕೋರು, ಹಂಗೆ ತಿರುಗಿಸ್ಬಿಟ್ರು ಈಶ್ವರಪ್ಪ. ಏನೇನು ಮಾತುಗಳು ಅವ್ರು ಹೇಳಿದ್ದು, ಅಬಾ ಬಾ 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 ಬಾ, ಹರಿಹರ ಬ್ರಹ್ಮ ಬಂದರೂ ನನ್ನ ಸ್ಪರ್ಧಾ ಕಣದಿಂದ ಹಿಂದೆ ತೆಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಹರಿಹರ ಬ್ರಹ್ಮ ಬಂದರೂ ಕೂಡ ನನ್ನ ಸ್ಪರ್ಧೆಯಿಂದ ಹಿಂದೆ ಸರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಚಾಲೆಂಜ್ ಮಾಡಿದ್ರು. ಏನು 2 ದಿನದಿಂದ ಹೇಳಿದ ಮಾತಿದು. ಈಗ ಅದೇ ಈಶ್ವರಪ್ಪನೋ ಬೇರೆ ಈಶ್ವರಪ್ಪನೋ ಯಾರಿಗಾದ್ರೂ ಕನ್ಫ್ಯೂಸ್ ಆಗ್ಬಿಡ್ಬೇಕು ಆ ಥರ ಮಾತು. ಅಬ್ಬಾ ಅಬ್ಬಾ ಅಬ್ಬಾ, ರಾಜಕಾರಣಿಗಳದ್ದು ನನಗಿದೇ ಆಶ್ಚರ್ಯ ಆಗೋದು, ಅದು ಹೆಂಗೆ ಈ ಥರ ಉಲ್ಟಾ ಹೊಡೆದು ಬಿಡ್ತಾರೆ ಅಂತ. ನೋಡಿ, ಒಂದು ವೇಳೆ ಅವ್ರೇನಾದರೂ ಹರಿಹರ ಬ್ರಹ್ಮ ಬಂದರೂ ನನ್ನ ತೆಗ್ಸೋಕ್ಕೆ ಸಾಧ್ಯ ಇಲ್ಲ ಅನ್ನೋದೇ ಆಗಿದ್ದರೆ ಅಮಿತ್ ಶಾ ಫೋನ್ ಬಂದಾಗ ರಿಸೀವೇ ಮಾಡ್ತಾ ಇರಲಿಲ್ಲ. ನಂಬರ್ 1, ಇಲ್ಲಪ್ಪ ನಾನು ಫಮ್ ಆಗಿದ್ದೀನಿ, ಅವ್ರು ಏನು ಹೇಳಿದ್ರು ಕೇಳೋಕೆ ನಾ ರೆಡಿ ಇಲ್ಲ, ನೋ ಅಂತ ನಿಂತಿರೋರು. ಇಲ್ವಾ, ಆಯಿತು, ಫೋನ್ ರಿಸೀವ್ ಮಾಡಿದ್ರು, ಮಾತನಾಡಿದ್ರು, ಇಲ್ಲ ನಾನು ಯಾವ ಕಾರಣಕ್ಕೂ ಡೆಲ್ಲಿಗೆ ಬರಲ್ಲ ಕೂತ್ಕೊತಾ ಇದ್ರು. ಇವ್ರು ಯಾವಾಗ ಡೆಲ್ಲಿ ಕಡೆ ಹೊಂಟ್ರಲ್ಲ ಆಗಲೇ ಫಿಕ್ಸ್ ಆಯಿತು, ಬರ್ದಿಟ್ಕೊಳ್ಳಿ. ಅದು ಡೆಲ್ಲಿಗೆ ಬರೋಕೆ ಒಪ್ಕೊಂಡ್ರಲ್ಲ ಆಗಲೇ ಫಿಕ್ಸ್ ಆಗೋಯ್ತು, ಇವರು ವಾಪಸ್ ಹೋಗವ್ರೆ, ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಮುಂದುವರಿಯಲ್ಲ. ಈ ಆಯನೂರು ಮಂಜುನಾಥ್ ಒಂದು ಮಾತು ಹೇಳಿದ್ರು ಅವತ್ತು ಪ್ರೆಸ್ ಮೀಟ್ ಮಾಡಿ, ಅದು ಯಾವ ಮುಹೂರ್ತದಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ಹಿಂಗೆ ಆಗೋಯ್ತು ನೋಡಿ. ಈಶ್ವರಪ್ಪಂಗೆ ರಾಜಕೀಯ ಗಂಡಸ್ತನ ಇಲ್ಲ ಅಂತ ಹೇಳಿದರು ಆಯನೂರು ಮಂಜುನಾಥ್. ಅವ್ರು ಎಲೆಕ್ಷನ್ಗೆ ನಿಲ್ಲಲ್ಲ ಅಂದಿದ್ರು, ಆಯಿತಾ. ಇನ್ನೂ ನಾಮಿನೇಷನ್ ಫೈಲ್ ಮಾಡಿಲ್ಲ ಬಿಡಿ, ಅಧಿಕೃತವಾಗಿ ಅವ್ರು ಇನ್ನೂ ನಿಂತಿಲ್ಲ. ಏನು ಓಡಾಡ್ಕೊಂಡು ಪ್ರಚಾರ ಮಾಡ್ಕೊಂಡು ಆ ಸಮುದಾಯದವ್ರು ಸಿಕ್ಕಿದ್ರು ನನಗೆ, ಈ ಸಮುದಾಯದವ್ರು ಸಿಕ್ಕಿದ್ರು, ದಾರಿಯಲ್ಲಿ ಭದ್ರಾವತಿಗೆ ಹೋಗಿದ್ದೆ ಅಲ್ಲಿ ಒಕ್ಕಲಿಗರೆಲ್ಲ ಸಿಕ್ಕಿದ್ರು, ಬೈಂದೂರಿಗೆ ಹೋಗಿದ್ರೆ ಅಲ್ಲಿ ಬಿಲ್ಲವ್ರು ಸಿಕ್ಕಿದ್ರು, ಬರೀ ಇದೇ ಮಾತನ್ನು ಹೇಳ್ಕೊಂಡು ಬಂದರು ಬಿಟ್ಟರೆ ಯಡಿಯೂರಪ್ಪ ಶೋಭಾ ಕರಂದ್ಲಾಜೆ, ರಾಘಣ್ಣ ಫೋನ್ ಹೊಡಿತಾರೆ, ಇಂಥ ಡೈಲಾಗ್ಗಳ ಸರಣಿಯಲ್ಲೇ ಇಷ್ಟು ದಿನ ಕಳೆದು ಬಿಟ್ಟರು. ಬಿಟ್ಟರೆ ಅವರು ಏನು ಮಾಡಿದ್ರು ಹೇಳಿ? ಅಧಿಕೃತವಾಗಿ ಏನು ಮಾಡಿದ್ರು ಅವರು? ಅವ್ರೇನಾದ್ರು BJPಗೆ ರಾಜೀನಾಮೆ ಕೊಟ್ಟಿದ್ರಾ? ಇಲ್ಲ. ಮಗನಿಗೆ ರಾಜೀನಾಮೆ ಕೊಡಿಸಿದ್ರಾ? ಇಲ್ಲ. ಹೋಗ್ಲಿ, ಅವ್ರ ಜೊತೆ ಒಬ್ಬನೇ ಒಬ್ಬ MLA ಬನ್ನ, ಒಬ್ಬ MLA ಅವರೇ ಟಿಕೆಟ್ ಕೊಡಿಸಿದ್ರಲ್ಲ ಚೆನ್ನಿ, ಅವರೇ ಬರಲಿಲ್ವಲ್ಲ. ಅವ್ರು ರಾಘಣ್ಣನ ಜೊತೆ ಪ್ರಚಾರ ಅವ್ರು ರಾಘವೇಂದ್ರ ಅವ್ರ ಜೊತೆ ಪ್ರಚಾರ ಮಾಡ್ಕೊಂಡಿದ್ರಲ್ಲ. ಅಂದರೆ ಒಂದು ಬ್ಲ್ಯಾಕ್ ಮೇಲ್ ತಂತ್ರವನ್ನೇ ಪ್ರಯೋಗಿಸ್ತಾ ಹೋದರು, ಬ್ಲ್ಯಾಕ್ ಮೇಲ್ ತಂತ್ರವನ್ನೇ ಪ್ರಯೋಗಿಸ್ತಾ ಹೋದರು, ಬ್ಲ್ಯಾಕ್ ಮೇಲ್ ತಂತ್ರವನ್ನೇ ಪ್ರಯೋಗಿಸ್ತಾ ಹೋದರು. ಬಿಟ್ಟರೆ ಅವರು ಎಲ್ಲೂ ಕೂಡ ಅಲ್ಲಿರುವಂಥ ಜನರಿಗೆ ನಂಬಿಸುವಂಥ ಪ್ರಯತ್ನವನ್ನೇ ಮಾಡಿದ್ರು ಅಷ್ಟೇ ಬಿಟ್ಟರೆ ಅದು ಏನಕ್ಕೋಸ್ಕರ? ಅವರ ಬೇಳೆಕಾಳು ಬೆಂದಿರಲಿಲ್ಲ. ಬೇಸಿಕಲಿ ಈಶ್ವರಪ್ಪ ರೆಬಲ್ ಆಗೋದಕ್ಕೆ ಕಾರಣ ಏನಿತ್ತು? ರೆಬಲ್ ರೀತಿ ವರ್ತಿಸೋದಕ್ಕೆ ಕಾರಣ ಏನಿತ್ತು? ಮಗನಿಗೆ ಹಾವೇರಿಯಲ್ಲಿ ಟಿಕೆಟ್ ಕೊಡಲಿಲ್ಲ ಅನ್ನೋದು ಅವರ ಬೇಸಿಕ್ ಇಶ್ಯೂ. ಆದರೆ ಅವ್ರು ಹೇಳಿದ್ದೇನು? ಕುಟುಂಬ ರಾಜಕಾರಣ, ಯಡಿಯೂರಪ್ಪನವರು ಅವ್ರ ಮಕ್ಕಳು ಅವರೇ ಇಡೀ ಪಕ್ಷವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ, ಆ ಹಿಡಿತದಿಂದ ಪಕ್ಷವನ್ನು ಹೊರಗೆ ತರಬೇಕು, ಅದಕ್ಕೋಸ್ಕರ ನನ್ನ ಹೋರಾಟ ಅಂತ ಹೇಳ್ಕೊಂಡು ಹೊರಟ್ರು ಅವರು. ಈಗಲೂ ಅದನ್ನೇ ಹೇಳ್ತಾರೆ. ನೀವು ಬರ್ದಿಟ್ಕೊಳ್ಳಿ, ಅಮಿತ್ ಶಾ ಅವ್ರ ಜೊತೆ ಮೀಟಿಂಗ್ ಮುಗಿತಾ ಇದ್ದಂಗೆ ಈಶ್ವರಪ್ಪನವರ ಮೊದಲ ಹೇಳಿಕೆನೆ, ಯಡಿಯೂರಪ್ಪನವರು ಹಾಗೂ ಅವರ ಮಕ್ಕಳ ಕುಟುಂಬ ರಾಜಕಾರಣದ ವಿರುದ್ಧ ನನ್ನ ಹೋರಾಟ ಮುಂದುವರಿಯುತ್ತೆ. ಈಗ ಸದಾನಂದ ಗೌಡ್ರು ಹೇಳಿದ್ರಲ್ಲ, BJPಯನ್ನು ಶುದ್ಧೀಕರಿಸುವಂಥ ಕೆಲಸ ಮಾಡ್ತೀನಿ, ಈ ಬಾರಿ ಮೋದಿಯವ್ರು ಗೆಲ್ಲಬೇಕು, ಅದಕ್ಕೋಸ್ಕರ ಪಕ್ಷಕ್ಕೆ ಕೆಲಸ ಮಾಡ್ತೀವಿ, ಆದರೆ ಪಕ್ಷವನ್ನು ಹಿಡಿತಕ್ಕೆ ತೆಗೆದುಕೊಂಡಿರುವಂಥ ಕುಟುಂಬ ರಾಜಕಾರಣದ ವಿರುದ್ಧ ನನ್ನ ಹೋರಾಟ ಮುಂದುವರಿಯುತ್ತೆ ಅಂಥೇಳಿ ಈಶ್ವರಪ್ಪನವರು ಹೇಳ್ತಾರೆ. ಅವ್ರು ಅದಕ್ಕೆ ನರೇಂದ್ರ ಮೋದಿಯವ್ರ ಫೋಟೋ ಹಾಕೊಂಡೇ ಓಡಾಡ್ತಾ ಇದ್ದಿದ್ದು ಯಾಕೆ ಅಂದರೆ, ಅವ್ರ ಹತ್ರ ಸ್ಕ್ರಿಪ್ಟ್ ರೆಡಿ ಇತ್ತು, ಕ್ಲೈಮ್ಯಾಕ್ಸು ಎಲ್ಲ ರೆಡಿ ಇತ್ತು, ಆದರೆ ಟೈಮಿಗೋಸ್ಕರ ಕಾಯ್ತಾ ಇದ್ರು. ಈಗ ಆ ಟೈಮ್ ಬಂದೇ ಬಿಡ್ತು. ಯಾವ ಕಾರಣಕ್ಕೆ ಒಪ್ಕೊಂಡ್ರು ಈಶ್ವರಪ್ಪನವರು? ಯಾವ ಡಿಮ್ಯಾಂಡ್ ಫುಲ್ಫಿಲ್ ಆಯ್ತು ಅವ್ರದ್ದು? ಈಗ ಸ್ಪರ್ಧೆಯಿಂದ ಹಿಂದೆ ಸರಿಲಿಕ್ಕೆ, ಚುನಾವಣೆಯಲ್ಲಿ ಸ್ಪರ್ಧಿಸದೇ ಇರೋದಕ್ಕೆ ಕಾರಣ ಏನು? ಕಾರಣ ಒಂದೇ, ಅವರ ಮಗನ ರಾಜಕೀಯ ಭವಿಷ್ಯವನ್ನ ಭದ್ರಗೊಳಿಸುವಂತಹ ಭರವಸೆಯನ್ನ ಅಮಿತ್ ಶಾ ಅವರು ನೇರವಾಗಿ ಕೊಟ್ಟಿದ್ದಾರೆ. ನಿಮ್ಮ ಮಗನ ರಾಜಕೀಯ ಭವಿಷ್ಯವನ್ನು ನಾವು ಭದ್ರಗೊಳಿಸ್ತೇವೆ, ಇದೊಂದು ಬಾರಿ ನಮಗೆ ಸಹಕಾರ ಕೊಡಿ, ಮುಂದೆ ನೀವು ಏನೇ ಬೇಡಿಕೆಯನ್ನಿಟ್ಟರು ಕೂಡ ನಾವು ಅದನ್ನು ಈಡೇರಿಸ್ತೇವೆ, ನಿಮ್ಮ ಮಗನ ರಾಜಕೀಯ ಭವಿಷ್ಯವನ್ನು ಭದ್ರಗೊಳಿಸೋದು ನನ್ನ ಜವಾಬ್ದಾರಿ ಅಂತೇಳಿ ಅಮಿತ್ ಶಾ ಅವರು ಸ್ವತಃ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಈಗ ಈಶ್ವರಪ್ಪನವರು ಶಿವಮೊಗ್ಗದ ಸ್ಪರ್ಧಾ ಕಣದಿಂದ ಹಿಂದೆ ಸರಿತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ನಾನು ಹೇಳಿದೆ, ಈಶ್ವರಪ್ಪ ಯೂಟರ್ನ್, ಈಶ್ವರಪ್ಪ ಉಲ್ಟಾ, ಈಶ್ವರಪ್ಪನವರು ಈ ಕ್ಯಾಸೆಟ್ ತಿರುಗಿಸ್ತಾರಲ್ಲ ಹಂಗೆ ಉಲ್ಟಾ ಆಗ್ಬಿಟ್ರು ಅಂತ ಹೇಳಿದ್ದು ಅದೇ ಕಾರಣಕ್ಕಾಗಿ. ಹಂಗಂತ ಈಶ್ವರಪ್ಪ ಏನು ಸುಮ್ಮನೆ ಒಪ್ಕೊಂಡ್ಬಿಟ್ರು ಅಂತ ಅನ್ಕೊಬಿಡಿ. ಅಯ್ಯೋ ರಾಮ, ಅಲ್ಲಿ ಅಮಿತ್ ಶಾ ಅವ್ರ ಎದುರುಗಡೆನೂ ಕೂಡ ಬಹಳ ಹೈಡ್ರಾಮಾ ನಡೆದಿದೆ. ಅಮಿತ್ ಶಾ ಅವ್ರ ಜೊತೆ ಫೋನಲ್ಲಿ ಮಾತಾಡುವಾಗಲೇ ಅದು ನಡೆದಿದ್ದೆ. ನಾನು 3 ತಿಂಗಳ ಹಿಂದೆನೇ ನಿಮ್ಮ ಜೊತೆ ಮಾತಾಡಿದ್ದೆ, ಆಗಲೇ ಹೇಳಿದ್ದೆ ನಾನು ನಿಮಗೆ, ಆದರೂ ಕೂಡ ನೀವು ನನ್ನ ಮಾತನ್ನು ಕೇಳಲಿಲ್ಲ, ಈಗ ಮತ್ತೆ ನನ್ನೇ ಕನ್ವಿನ್ಸ್ ಮಾಡೋಕೆ ನೋಡ್ತಾ ಇದ್ದೀರಿ. ಇವೆಲ್ಲ ಮಾತನ್ನು ಈಶ್ವರಪ್ಪನವ್ರು ಹೇಳಿದ್ದಾರೆ, ಫೋನಲ್ಲಿ ಮಾತಾಡಿದಾಗಲೇ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ ಹಾವೇರಿ ಟಿಕೆಟ್ ವಿಷಯದಲ್ಲಿ ನನ್ನ ಮಗನಿಗೆ ನನಗೆ ಮೋಸ ಆಗಿದೆ, ಈಗ ಮುಂದೆ ನಾ ಹೇಗೆ ನಂಬಲಿ ಅಂತ ಕೇಳಿದ್ದಾರೆ. ಅದಕ್ಕೆ ಅಮಿತ್ ಶಾ ಅವರು ಒಂದೇ ಮಾತು ಹೇಳಿದ್ದು, ಹಾವೇರಿ ಟಿಕೆಟ್ ನಾನೇನಾದರೂ ನಿಮಗೆ ಕನ್ಫರ್ಮ್ ಮಾಡಿದ್ನಾ ಅಥವಾ ಮೋದಿ ಅವ್ರು ಕನ್ಫರ್ಮ್ ಮಾಡಿದ್ರಾ, ರಾಷ್ಟ್ರೀಯ BJP confirm ಮಾಡಿತ್ತಾ? ಇಲ್ಲ, ನೀವು ಯಡಿಯೂರಪ್ಪನ ನಂಬ್ಕೊಂಡು ಹೋದ್ರಿ, ಯಡಿಯೂರಪ್ಪನವ್ರು ಹೇಳಿದ್ರು ಅಂತ ನೀವು ಹೇಳ್ತಾ ಇದ್ದೀರಿ, ನಾವು ಹೇಳಿದ್ದೇನಾದರೂ ಮಾತು ತಪ್ಪಿದ್ದಿದ್ರೆ ನೀವು ಹೇಳಿ ಅನ್ನೋದನ್ನ ಕೇಳಿದ್ದಾರೆ. ಅದು ಈಶ್ವರಪ್ಪನವ್ರಿಗೂ ಸರಿ ಅನ್ಸಿದೆ. ಯಾಕಂದ್ರೆ ಅಮಿತ್ ಶಾ ಅವ್ರಿಗೇನು ಭರವಸೆ ಕೊಟ್ಟಿರಲಿಲ್ಲ, ನರೇಂದ್ರ ಮೋದಿಯವರು ಭರವಸೆ ಕೊಟ್ಟಿರಲಿಲ್ಲ, ಸಂಘ ಪರಿವಾರದ ಯಾವುದೇ ಪ್ರಮುಖರು ಕೂಡ ಭರವಸೆ ಕೊಟ್ಟಿರಲಿಲ್ಲ. ಇನ್ ಫ್ಯಾಕ್ಟ್ ಟಿಕೆಟ್ ಕನ್ಫರ್ಮೇಷನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಡಿಯೂರಪ್ಪನವ್ರು ಏನೋ ಹೇಳಿದ್ರು, ಇವ್ರು ನಂಬ್ಕೊಂಡು ಹೋದ್ರು ಅನ್ನೋದು ಬಿಟ್ಟರೆ ಅಲ್ಲಿ ರಾಷ್ಟ್ರೀಯ BJPಯಿಂದ ಯಾವುದೇ ತಪ್ಪು ಆಗಿರಲಿಲ್ಲ. ಅದನ್ನೇ ಅಮಿತ್ ಶಾ ಅವ್ರು ಹೇಳಿದ್ದಾರೆ. ಅದನ್ನು ಹೇಳಿದ ನಂತರವೇ ಕನ್ವಿನ್ಸ್ ಆಗಿದ್ದಾರೆ. ಈಗ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ನಿಮ್ಮ ಮಗನ ರಾಜಕೀಯ ಭವಿಷ್ಯವನ್ನು ನಾನು ಭದ್ರಗೊಳಿಸ್ತೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಿಮ್ಮ ಮಗ MLC ಆಗಬೇಕು ಅಂದರೆ MLC ಮಾಡ್ತೀವಿ, ಇಲ್ಲ ಬೇಡ ರಾಜ್ಯಸಭೆ ಬೇಕು ಅಂದರೆ ಅದಕ್ಕೂ ವ್ಯವಸ್ಥೆ ಮಾಡ್ತೀವಿ. ಆದರೆ ಈಗ ನೀವು ಯಾವುದೇ ಕಾರಣಕ್ಕೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಕೂಡದು. ಕಡ್ಡಿ ತುಂಡು ಮಾಡಿದಷ್ಟು ಸ್ಪಷ್ಟವಾಗಿ ಅಮಿತ್ ಶಾ ಅವರು ಹೇಳಿದ್ದಾರೆ. ಅದನ್ನು ಈಶ್ವರಪ್ಪನವರು ಶಿರಬಾಗಿಸಿ ಕರಜೋಡಿಸಿ ಒಪ್ಪಿಕೊಂಡಿದ್ದಾರೆ. ಅಲ್ಲಿಗೆ ಈಶ್ವರಪ್ಪನವರ ಶಿವಮೊಗ್ಗ ಪ್ರಹಸನ, ಶಿವಮೊಗ್ಗ ಪ್ರಸಂಗ ಅಂತ್ಯಗೊಂಡಿದೆ, ಮುಕ್ತಾಯವಾಗಿದೆ. What next?
ನೆಕ್ಸ್ಟ್ ಏನಪ್ಪ ಅಂದರೆ, ಒಂದು ಸುದ್ದಿಗೋಷ್ಠಿ ಮಾಡಿ ಕುಂಟು ನೆಪಗಳನ್ನ ಹೇಳಿ, ಮೋದಿಯವರ ಹೆಸರು ಹೇಳಿ, ಹಿಂದುತ್ವದ ಹೆಸರು ಹೇಳಿ, ಯಾವ ಕಾರಣಕ್ಕಾಗಿ ನಾನು ಚುನಾವಣೆಗೆ ಸ್ಪರ್ಧಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಇಷ್ಟುದ್ದ ಕತೆ ಹೇಳಿ ಕಡೆಗೆ ಅದೇ ರಾಘವೇಂದ್ರ ಅವರ ಜೊತೆ ಪ್ರಚಾರಕ್ಕೆ ಹೋಗಲಿದ್ದಾರೆ. ರಾಘವೇಂದ್ರ ಅವರ ಪರ ಪ್ರಚಾರ ಮಾಡಲಿದ್ದಾರೆ. ಮೋದಿಯವ್ರನ್ನ ಗೆಲ್ಲಿಸ್ತೀನಿ, ಮೋದಿಯವರು ಪ್ರಧಾನಿ ಆಗಬೇಕು ಇಂಥ ಡೈಲಾಗ್ಗಳನ್ನ ಹೊಡೆಯಲಿದ್ದಾರೆ. ಅಮಿತ್ ಶಾ ಅವರು ಒಂದು ಸರ್ವೆ ಮಾಡಿಸಿದ್ದಾರೆ. ಅದರಲ್ಲಿ ನನ್ನ ಸ್ಪರ್ಧೆಯಿಂದ ವೋಟ್ ಡಿವೈಡ್ ಆಗುತ್ತೆ, ನಾನು ಗೆಲ್ಲೋದಿಲ್ಲ, ರಾಘವೇಂದ್ರ ಅವರು ಗೆಲ್ಲೋದಿಲ್ಲ, ಇದರಿಂದ ಕಾಂಗ್ರೆಸ್ ಗೆದ್ದು ಬಿಡುತ್ತೆ ಅಂತ ಸರ್ವೆಯಲ್ಲಿ ಬಂದಿದೆ. ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ಗೆಲ್ಲಿಕ್ಕೆ ಅವಕಾಶ ಕೊಡಬಾರ್ದು, ಅದಕ್ಕೋಸ್ಕರ ಈ ನಿರ್ಧಾರ ಮಾಡ್ತಾ ಇದ್ದೇನೆ, ದೇಶಕ್ಕಾಗಿ ಈ ನಿರ್ಧಾರ ಮಾಡ್ತಾ ಇದ್ದೇನೆ, ನರೇಂದ್ರ ಮೋದಿಯವರಿಗಾಗಿ ಈ ನಿರ್ಧಾರ ಮಾಡ್ತಾ ಇದ್ದೇನೆ ಅಂತೆಲ್ಲ ಇಷ್ಟುದ್ದ ಕತೆ ಹೇಳಬಿಟ್ಟು ಅವತ್ತು ಆಯನೂರು ಮಂಜುನಾಥ್ ಹೇಳಿದ್ರಲ್ಲ, ಅದೇ ರೀತಿ ಒಂದು ಹೈಡ್ರಾಮಾ ಮಾಡಿ ಚುನಾವಣಾ ಸ್ಪರ್ಧಾ ಕಣದಿಂದ ಹಿಂದೆ ಸರಿಯಲಿದ್ದಾರೆ. ಏನಂದಿದ್ರು ಆಯನೂರು ಮಂಜುನಾಥ್? ಈಶ್ವರಪ್ಪ ಉತ್ತರ ಕುಮಾರ ಅಂದಿದ್ರು. ಅವರು ಕಣದಿಂದ ಓಡೋಗೋರವರು, ಆ ಮನುಷ್ಯನಿಗೆ ಹೋರಾಟ ಮಾಡುವಂತಹ ರಾಜಕೀಯ ಗಂಡಸ್ತನ ಇಲ್ಲ, ಇದೇ ಪದವನ್ನು ಬಳಸಿದ್ರು ಆಯನೂರು ಮಂಜುನಾಥ್. ಇವತ್ತು ಅದು ಪ್ರೂವ್ ಆಗ್ತಾ ಇದೆ ಎಂಬಲ್ಲಿಗೆ ಈಶ್ವರಪ್ಪ ಕಥಾಪ್ರಸಂಗ, ಈಶ್ವರಪ್ಪ ನಾಟಕ ಮುಕ್ತಾಯಗೊಂಡಿದೆ. ಇನ್ನು ಮುಂದೆ ಹೊಸ ಪ್ರಸಂಗ, ರಾಘವೇಂದ್ರ ಪರ ಪ್ರಚಾರ, ರಾಘವೇಂದ್ರ ಗೆಲುವಿನ ಅಭಿಯಾನ, ರಾಘವೇಂದ್ರಗಾಗಿ ಈಶದನಿ ಶಿವಮೊಗ್ಗದಲ್ಲಿ ಬಿಡುಗಡೆಗೊಂಡು ಅಭಿಮಾನಿಗಳಿಂದ ಕಿಕ್ಕಿರಿದು ಯಶಸ್ವಿ ಪ್ರದರ್ಶನ ಕಾಣಲಿದೆ. ನಿಮ್ಮ ಪ್ರಕಾರ ಈಶ್ವರಪ್ಪನವರು ಯಾವ ಕಾರಣಕ್ಕೆ ಈ ಯೂಟರ್ನ್ ತೆಗೆದುಕೊಂಡಿರ್ಬೋದು, ಉಲ್ಟಾ ಹೊಡೆದಿರ್ಬೋದು, ಏನು ಭರವಸೆ ಸಿಕ್ಕಿರ್ಬೋದು ಅವರಿಗೆ? ನಿಮ್ಮ ಅಭಿಪ್ರಾಯದ ಪ್ರಕಾರ ಕಮೆಂಟ್ ಮಾಡಿ. ಹಾಗೆ ಇದನ್ನು ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಈಶ್ವರಪ್ಪನವರು ಈ ಥರ ಉಲ್ಟಾ ಹೊಡಿತಾರೆ ಅಂಥೇಳಿ? ಈಶ್ವರಪ್ಪನವರು ಸ್ಪರ್ಧೆ ಮಾಡಬೇಕಿತ್ತ, ಪಕ್ಷೇತರವಾಗಿ ಅವರು ಕ್ಯಾಂಡಿಡೇಟ್ ಆಗಬೇಕಿತ್ತ, ಅಥವಾ ವಾಪಸ್ BJPಗೆ ಮರಳಿರೋದು ಸರಿನಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.